ಕೋಟಿ ಲೆಕ್ಕದಲ್ಲಿ ಬಂಡವಾಳ ಹಾಕಿ ಕೋಟಿ ಲೆಕ್ಕದಲ್ಲೇ ರಿಟರ್ನ್ ತಗೊಳ್ಳೋ ಫಾರ್ಮಿಂಗ್ ಬಗ್ಗೆ ನಾನಿವತ್ತು ನಿಮಗೆ ತಿಳ್ಸಕ್ ಬಂದಿದ್ದೀನಿ. ಯಾವ್ದಪ್ಪ ಅದು ಅಂದರೆ ಆರ್ಕಿಡ್ ಹೂವಿನ ಕೃಷಿ. ಆರ್ಕಿಡ್ನೇ ಏನಕ್ಕೆ ಬೆಳಿಬೇಕು ಅಂತ ಅನ್ಕೊಂಡ್ರಿ ನೀವು?
ಇದನ್ನ ಒಂದ್ಸಲ ಪ್ಲಾಂಟಿಂಗ್ ಮಾಡಿದೀವಿ ಅಂತಂದ್ರೆ ಅಪ್ ಟು 6 to 8 years ತನಕ ನಾವು ಕಲ್ಟಿವೇಶನ್ ಮಾಡ್ತಾ ಇರ್ಬೋದು. ಥ್ರೂ ಔಟ್ the year production ತೆಗಿತಾ ಇರ್ಬೋದು. ಈ ಒಂದು ಕಾರಣಕ್ಕಾಗಿ ನಾವು ಆರ್ಕಿಡ್ಸ್ ನ ಚೂಸ್ ಮಾಡಿದ್ವಿ.
ಇವಾಗ ನೀವು ಗಿಡ ಬೇರೆ ಕಡೆಯಿಂದ ತರಿಸ್ಕೋತೀರಾ, ಅದು ಗಿಡ ಬಂದಿರ್ತಕ್ಕಂಥ ಗಿಡನ ಇಲ್ಲಿ ಯಾವ ರೀತಿ ತಗೊಂಬಂದು ನೀವು ಮೇಂಟೆನೆನ್ಸ್ ಮಾಡ್ತೀರಾ?
ಫಾರೆಸ್ಟ್ ಅಲ್ಲಿ ಬೇರೆ ಮರಗಳ ಮತ್ತು ಗಿಡಗಳ ಮೇಲೆ ಬೆಳೆಯುವಂತ ಗಿಡ ಇದು. ನಾವು ಅದಕ್ಕಾಗಿ ಇಲ್ಲಿ ಕೋಕೋ ಶೆಲ್ಸ್ ನ ಯೂಸ್ ಮಾಡಿ ಕಲ್ಟಿವೇಟ್ ಮಾಡ್ತಾ ಇದೀವಿ.
ಎಷ್ಟು ವೆರೈಟಿ ಗಿಡಗಳಿದಾವೆ ಇದರಲ್ಲಿ?
ಈಗ ನಮ್ಮ ತೋಟದಲ್ಲಿ 3 ವೆರೈಟಿ ಗಿಡ ಇದೆ. ಈ ವೆರೈಟಿ ಆಫ್ ಗಿಡ ಬಂದ್ಬಿಟ್ಟು ಡೆಂಡ್ರೋಬಿಯಂ ಸೋನಿಯಾ ವೈಟ್ ಅಂತ ಕರಿತೀವಿ. ಈ ವೆರೈಟಿ ಬಂದ್ಬಿಟ್ಟು ಡೆಂಡ್ರೋಬಿಯಂ ಸೋನಿಯಾ ರೆಡ್ ಅಂತ ಕರಿತೀವಿ. ನೋಡಿ, ಈಗ ನೀವು ನೋಡ್ತಾರ ಫ್ಲವರ್ಸ್ ಬಂದ್ಬಿಟ್ಟು ಇದೊಂದು ಕ್ವಾಲಿಟಿ ಫ್ಲವರ್ ಅಂತ ಕನ್ಸಿಡರ್ ಮಾಡ್ಬೋದು. ಸಿಂಗಾಪುರ್ ವೈಟ್ ಅಂತ ಕೂಡ ಕರಿತೀವಿ.
ಓಕೆ,
ಇದು ನಾರ್ಮಲ್ ಆಗಿ ಫ್ಲವರ್ಸ್ ತುಂಬಾ ಜಾಸ್ತಿ ಬರುತ್ತೆ.
ಮೇನ್ಲಿ ಏನು ಪರ್ಪಸ್ಗೋಸ್ಕರ ಈ ಹೂವನ್ನ ಯೂಸ್ ಮಾಡೋದು? ಈ ಆರ್ಕಿಡ್ ಹೂವನ್ನ ಬೆಳೆಯೋದಕ್ಕೆ ವಾತಾವರಣ ಯಾವ ರೀತಿ ಇರಬೇಕು?
ಶೇಡ್ ನೆಟ್ ಇಲ್ದಿರ ನಾವು ಇದನ್ನ ಬೆಳೆಯಕ್ಕಾಗಲ್ಲ. ಹೀಟ್ ಬೇಕು, ಆದ್ರೆ ಪ್ರೊಟೆಕ್ಟೆಡ್ ಥ್ರೂ ಶೇಡ್ ನೆಟ್ ಬರೋ ಹೀಟ್ ಬೇಕು.
ಇವಾಗ ಆರ್ಕಿಡ್ ಕೃಷಿ ಬೆಳೆದ್ರೆ ಲಾಭ ಇದೆಯಾ?
Unless you don't get the quality of the flowers, you can't expect profit.
ನಿಮ್ಮ ಪ್ರಕಾರ ಆರ್ಕಿಡ್ ಕೃಷಿ ಬೆಳೆದ್ರೆ ಲಾಸ್ ಅನ್ನೋ ಮಾತೇ ಇಲ್ವಾ?
ಕ್ವಾಲಿಟಿ ಬರ್ಲಿಲ್ಲ ಅಂತಂದ್ರೆ 100ಕ್ಕೆ 100% ಲಾಸ್ ಆಗ್ತೀವಿ.
ಇವಾಗ ನಮ್ಮ ದೇಶಕ್ಕೆ ಇಂಪೋರ್ಟ್ ಆಗ್ತಾ ಇರೋ ಹೂವಿಗೆ ಜಾಸ್ತಿ ಬೆಲೆ ಇದೆಯಾ ಅಥವಾ ನಮ್ಮ ಫಾರ್ಮರ್ ಬೆಳೆದಿರೋರಿಗೆ ಜಾಸ್ತಿ ಬೆಲೆ ಇದೆಯಾ?
ಇವತ್ತಿಗೂ ಥೈಲ್ಯಾಂಡ್ ಫ್ಲವರ್ಸ್ಗೆ ಬೆಲೆ ಜಾಸ್ತಿ ಇರೋದು.
ನಮ್ಮ ದೇಶದ ರೈತರು ಅವ್ರಿಗೆ ಕಾಂಪೀಟ್ ಮಾಡಬೇಕು ಅಂದ್ರೆ ಏನನ್ನ ಇಂಪ್ರೂವ್ ಮಾಡ್ಕೊಬೇಕು?